Hi hello welcome back Rida's Kitchen. ಇವತ್ತು ನಾನು ನಿಮ್ಮ ಜೊತೆ ನನ್ನ ಅಜ್ಜಿಯ ಮನೆಯನ್ನು ನಿಮ್ಮ ಜೊತೆ ತೋರಿಸ್ತಾ ಇದ್ದೇನೆ. ನನ್ನ ತಾಯಿಯ ತಾಯಿ ಮನೆ, ತಾಯಿ ಮನೆ ಅಂತಲೇ ಹೇಳ್ಬೋದು. ತಾಯಿ ಹುಟ್ಟಿ ಬೆಳೆದಿರುವಂಥ ಮನೆ ಆಯಿತಾ. ಊರು ಬಂಗಾಡಿ ಆಯಿತಾ. ಅದರ ಬ್ಲಾಗ್ ನಿಮ್ಮ ಜೊತೆ ಇವತ್ತು ಶೇರ್ ಮಾಡ್ತಾ ಇದ್ದೇನೆ. ಬನ್ನಿ ವಿಡಿಯೋಗೂ ಹೋಗೋಣ, ಯಾವ ಥರ ಇದೆ ಇವತ್ತಿನ ವ್ಲಾಗ್ ಅಂತ ನೋಡುವ. ಹಾಗೆಯೇ 100 ವರ್ಷ ಹಿಂದಿನ ಮನೆ ಆದ್ರಿಂದ ತುಂಬ ವಿಚಾರ ಹೇಳಲಿಕ್ಕಿದೆ ಆಯ್ತಾ ನಿಮ್ಮ ಜೊತೆ. ವಿಡಿಯೋವನ್ನು ಫುಲ್ಲಾಗಿ ನೋಡಿ ಆಯ್ತಾ. ಹಾಗೆ ನೋಡಿ, ನಾವಿಲ್ಲಿ ಒಂದು ಮಧ್ಯಾಹ್ನ ಹೊತ್ತಿಗೆ ಆಯ್ತಾ, ಒಳ್ಳೆ ಬಿಸಿಲಿದೆ, ನಾವಿಲ್ಲಿ ಹೋಗಿ ಮುಟ್ಟಿದ್ದೇವೆ. ನನ್ನ ತಾಯಿ ಕಲ್ತಿರುವಂತಹ ಶಾಲೆ ಆಯ್ತಾ ಇದು, ಸಣ್ಣ ಶಾಲೆ, ಕನ್ಯಾಡಿ ಶಾಲೆ. ನನ್ನ ತಾಯಿ ಓದ್ತಿರುವಾಗ ಸಣ್ಣ ಶಾಲೆ ಅಂತೆ, ಇವಾಗ ದೊಡ್ಡದಾಗಿದೆ ಆಯ್ತಾ, ತುಂಬ ದೊಡ್ಡದಾಗಿದೆ. ನಾವಿಲ್ಲಿಗೆ ಬರ್ತಾ ಇದ್ವಿ ಆಟ ಆಡ್ಲಿಕ್ಕೆಲ್ಲ, ಏನಾದರೂ ಫಂಕ್ಷನ್ ಎಲ್ಲ ಇದ್ರೆ ಡ್ಯಾನ್ಸ್ ಎಲ್ಲ ಇರ್ತಿತ್ತು ಇಲ್ಲಿ ಸ್ಕೂಲ್ ಡೇ ಅವತ್ತೆಲ್ಲ. ಅವಾಗೆಲ್ಲ ನಾವಿಲ್ಲಿ ಡ್ಯಾನ್ಸ್ ನೋಡ್ಲಿಕ್ಕೆಲ್ಲ ಬರ್ತಾ ಇದ್ವಿ. ಅಲ್ಲಿ ಕಾಣ್ತಾ ಇದೆಯಲ್ಲ, ಅಲ್ಲಿ ದೂರದಲ್ಲಿ ಒಂದು ಜಾರ್ಬಂಡಿ ಎಲ್ಲ, ಆ ಜಾರ್ಬಂಡಿಯಲ್ಲಿ ಎಲ್ಲ ನಾವು ಬಂದು ಆಟ ಆಡ್ತಾ ಇದ್ವಿ ಆಯ್ತಾ. ತುಂಬ ಖುಷಿ ಆಗ್ತಾ ಇತ್ತು ಇಲ್ಲಿ ಅಜ್ಜಿ ಮನೆಗೆ ಬರೋದಂತ ಹೇಳಿದ್ರೆ ಒಂಥರ ಖುಷಿ. ನಿಮಗೆ ನೋಡುವಾಗಲೇ ಗೊತ್ತಾಗೋದು ಶಾಲೆ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ, ಎಷ್ಟು ನೀಟಾಗಿದೆ ಅಂತ ಹೇಳಿ. ತುಂಬ ನೀಟಾಗಿತ್ತು ಆಯ್ತಾ, ನೋಡುವಾಗ ಖುಷಿ ಆಗೋದು. ನನ್ನ ತಾಯಿಯವರು ಕಲ್ತಿರುವಂಥ ಶಾಲೆ ಆದ್ರಿಂದ ನಾವು ಇಲ್ಲಿಗೆ ಬಂದಿರೋದು ಒಂದು ಸರ್ಟಿಫಿಕೇಟ್ ತಗೊಳ್ಳಿಕ್ಕೆ. ಹಾಗೆಯೇ ಅದರ ಪಕ್ಕದಲ್ಲಿ ಒಂದು ಅಂಗನವಾಡಿ ಕೂಡ ಇದೆ ಆಯ್ತಾ. ಈ ಅಂಗನವಾಡಿಗೆ ಕೂಡ ನಾವು ಬಂದಿದ್ದೇವೆ. ನಾನು ಸಣ್ಣ ಇರುವಾಗ ನಾನು ಅಜ್ಜಿ ಮನೆಯಲ್ಲಿ ಸ್ವಲ್ಪ ದಿನ ಇದ್ದೆ, ಆವಾಗ ನಾನು ಅಲ್ಲಿಗೆ ಬರ್ತಾ ಇದ್ದದ್ದು. ಹಾಗೆ ನೋಡಿ, ನಮ್ಮ ಅಜ್ಜಿ ಮನೆಗೆ ನಾವಿಲ್ಲಿ ಬಂದ್ವಿ. ಅದರ ಬ್ಯಾಕ್ ಸೈಡಲ್ಲಿ ನಮ್ಮ ಅಜ್ಜಿ ಮನೆ ಇರೋದಾಯ್ತಾ. ತುಂಬ ಹಿಂದಿನ ಮನೆ, 100 ವರ್ಷ ಆಗಿರ್ಬೋದೇನೋ. ತಾಯಿ ಮದುವೆ ಆಗಿ ತಾಯಿಯ ತಾಯಿ ನನ್ನ ಅಜ್ಜಿ ಇದೆಯಲ್ಲ, ಅವ್ರು ಮದುವೆ ಆಗಿ ಬಂದ ಮನೆ ಅಂತ ಹೇಳ್ತಾ ಇದ್ರು. ದೊಡ್ಡ ಮನೆ, ಹಾಗೇನೆ ತುಂಬ ತೋಟ ಕಾಡು ಎಲ್ಲ ಇತ್ತು. ಅದರ ಮಧ್ಯದಲ್ಲಿರುವಂತಹ ಮನೆ ಆಯ್ತಾ. ಈಗ ನೋಡಿ ಫುಲ್ ಮರ ಎಲ್ಲ ಕಡ್ದು ಎಲ್ಲ ಲೆವೆಲ್ ಮಾಡಿದ್ದಾರೆ. ಮೊದಲೆಲ್ಲ ಕಾಡು ತರ ಇತ್ತಾಯ್ತಾ, ತೋಟ ಎಲ್ಲ ಇತ್ತು. ಇದು ದನದ ಕೊಟ್ಟಿಗೆ ಅಂತ ಹೇಳ್ತಾರಲ್ಲ, ದನ ಸಾಕ್ತಾ ಇದ್ರು ಅಜ್ಜಿಯವರು. ದನ ಸಾಕುವಂಥದ್ದು ಆಯ್ತಾ ನೋಡಿ, ಅದಕ್ಕೆ ಮೇವು ಹಾಕುವಂಥದ್ದೆಲ್ಲ ಇದ್ರಲ್ಲಿದೆ. ಒಂಥರ ಖುಷಿ ಆಗೋದು ಈ ಥರದ್ದು ನೋಡುವಾಗೆಲ್ಲ. ನಾವು ರೀಸೆಂಟ್ಲಾಗಿ ಕೂಡ ಬಂದಿದ್ವಿ. ದನ ಎಲ್ಲ ಇತ್ತಾಯ್ತಾ ಇಲ್ಲಿ, ಎಮ್ಮೆ ಎಲ್ಲ ಇತ್ತು, ಸಾಕ್ತಾ ಇದ್ರು, ಹಾಲೆಲ್ಲ ಡಿಪೋಗೆಲ್ಲ ಕೊಡ್ತಾ ಇದ್ರು. ರೀಸೆಂಟ್ಲಾಗಿ ಇಲ್ಲಿಂದ ಎಲ್ರು ಕೂಡ ಹೋದದ್ದಾಯ್ತಾ. ನನ್ನ ಮಾಮಿ ಅವರಿದ್ರು, ಅಂದ್ರೆ ತಾಯಿಯ ಅಣ್ಣನ ಹೆಂಡತಿ ಅಣ್ಣ ಅವರೆಲ್ಲ ಇದ್ರು. ಹಾಗೆ ನೋಡಿ ಇಲ್ಲಿ ಕಟ್ಟಿಗೆ ಎಲ್ಲ ರಾಶಿ ಹಾಕಿದ್ದಾರೆ. ಇದು ನನ್ನ ತಾಯಿಯವರು ಹಾಕಿದ್ದಾಯ್ತಾ ಕಟ್ಟಿಗೆ. ಇದು ಒಲೆ ಮಾಡಿ ಅಡುಗೆ ಮಾಡ್ತಾರಲ್ಲ, ಸೊ ಹಾಗಾಗಿ ಅವರು ಇಟ್ಟಿರುವಂಥದ್ದು ಹಾಗೇನೇ ಇದೆ ಕಟ್ಟಿಗೆ ಎಲ್ಲ. ಹಾಗೆ ನನ್ನ ಅಮ್ಮ ಎಲ್ಲ ನೋಡ್ತಾ ಇದ್ದಾರೆ ಪಾಪ ಅವರ ಮನೆಯನ್ನೆಲ್ಲ. ಅಜ್ಜಿ ಕೂಡ ಇದ್ದಾರೆ ಆಯ್ತಾ. ಹೇಗೋ ಇತ್ತು ಹೇಗೋ ಆಯ್ತು ಅಂತ ನಾವು ಹೇಳ್ತಾ ಇರೋದು. ಇಲ್ಲಿ ಮಾವಿನಕಾಯಿ ಮರ ಎಲ್ಲ ನೋಡಿ, ತುಂಬ ಮಾವಿನಕಾಯಿ ಆಗುತ್ತೆ ಆಯ್ತಾ ಆ ಮರದಲ್ಲಿ.
ಮಾಮಿಯವರೆಲ್ಲ ಇದ್ರು, ಮಕ್ಕಳೆಲ್ಲ ಇದ್ರು, ಅವರೆಲ್ಲ ಮ್ಯಾಂಗ್ಳೂರಿಗೆ ಹೋದ್ರಾಯ್ತು. ಇವಾಗ ಇದು ನನ್ನ ಅಜ್ಜಿ ಮನೆ ಆಯ್ತಾ. ಈಗ ಬೀಗ ಹಾಕಿದ್ದಾರೆ, ಇಲ್ಲಾಂದ್ರೆ ಒಳಗಡೆ ನಿಮ್ಗೆ ತೋರಿಸ್ತಾ ಇದ್ದೆ ಯಾವ ತರ ಇದೆ ಅಂತ ಹೇಳಿ. ಬೀಗ ಹಾಕಿದ್ರಿಂದ ಒಳಗಡೆ ನಾವು ಹೋಗಿಲ್ಲ, ಅಂದ್ರೆ ಬೇರೆಯವರಿಗೆ ಸೇಲ್ ಮಾಡಿ ಆಗಿದೆ. ಸೊ ಹಾಗಾಗಿ ನಾವು ಹೋಗ್ಬಾರ್ದಲ್ಲ ಒಳಗಡೆ, ಹಾಗಾಗಿ ನಾವು ಹೊರಗಡೆನೆ ವಿಡಿಯೋ ಮಾಡ್ತಾ ಇದ್ದೇನೆ ಆಯ್ತಾ. ಇಲ್ಲಿ ಪಕ್ಕದಲ್ಲಿ ಒಂದು ಬಾವಿ ಇದೆ, ಬಾವಿಯಲ್ಲಿ ತುಂಬಾ ನೀರಿದೆ ಆಯ್ತಾ. ಇವಾಗ ಫುಲ್ ಮಣ್ಣು ಹಾಕಿದ್ರಿಂದ ಫುಲ್ ಡೌನ್ ಆಗಿದೆ. ಅಂದ್ರೆ ಇದೆಲ್ಲ ಮಣ್ಣಾಕಿ ಲೆವೆಲ್ ಮಾಡಿದಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಮಿಡ್ಲಲ್ಲಿ ಒಂದು ಇಲ್ಲಿ ಇದೆಯಲ್ಲ ತೋಡು ತರ ಇತ್ತಾಯ್ತಾ, ಅಂದ್ರೆ ನದಿ ನೀರು ಇತ್ತಾಯ್ತಾ, ಸಣ್ಣ ನದಿ ಇತ್ತು. ಮತ್ತೆ ಸ್ವಲ್ಪ ದೊಡ್ಡ ನದಿ ನೀರು ಕೂಡ ಅಲ್ಲಿ ಇದೆ ಆಯ್ತಾ. ಇದೆಲ್ಲ ನಂದು ಅಜ್ಜಿಯವರದ್ದು ತೋಟ ಆಯ್ತಾ. ಹಾಗೆ ನೋಡಿ ಇಲ್ಲಿ ಬಾವಿಯಲ್ಲಿ ನೀರಿದೆ. ತುಂಬಾ ಟೇಸ್ಟ್ ಐತೆ ಈ ಬಾವಿದು ನೀರು ಕುಡಿಲಿಕ್ಕೆ. ಇವಾಗೇನು ಪಾತ್ರೆ ಏನು ಇರ್ಲಿಲ್ಲ, ನಾವು ನೀರು ಕುಡಿಬೇಕಂತ ಅನ್ಕೊಂಡಿದ್ವಿ, ಬಟ್ ಸೇಲ್ ಮಾಡಿ ಆಗಿದೆ. ಮತ್ತೇನು ಗೊತ್ತಾ, ಅಲ್ಲಿ ಪಾತ್ರೆ ಏನು ಇರ್ಲಿಲ್ಲ ನೀರು ಕುಡಿಯುವಂಥದ್ದು, ಹಾಗಾಗಿ ನಾವು ಹಾಗೇನೆ ಬಿಟ್ವಿ. ಈ ಬಾವಿಯ ಪಕ್ಕದಲ್ಲಿ ಒಂದು ಅಂಬಟೆ ಗಿಡ ಇದೆ ಆಯ್ತಾ, ಹುಳಿ ತರದೊಂದು ಅಂಬಟೆ ಅಂತ ಹೇಳ್ತಾರೆ, ಅದರದ್ದು ಕೂಡ ಇದೆ ಆಯ್ತಾ ಮರ. ತುಂಬಾ ಟೇಸ್ಟಿಯಾಗಿರುತ್ತೆ ಆ ಅಂಬಟೆ. ನಾವು ಸಣ್ಣವರಿರುವಾಗೆಲ್ಲ ಕೊಯ್ದು ತಿಂತಾ ಇದ್ವಿ. ನೀರು ನೋಡಿ ಎಷ್ಟಿದೆ ಅಂತೇಳಿ, ತುಂಬಾ ಇದೆಯಲ್ವಾ ನೀರು. ಇದು ಇವಾಗ ಸ್ವಲ್ಪ ಡ್ರೈ ಆಗಿದೆ, ಅಂದ್ರೆ ಇವಾಗ ಮಳೆ ಸ್ವಲ್ಪ ಕಡಿಮೆ ಆದ್ರಿಂದ ನೀರೆಲ್ಲ ಡೌನ್ ಆಗಿದೆ ಆಯ್ತಾ. ಇಲ್ಲಾಂದ್ರೆ ತುಂಬಾ ನೀರು ಇರ್ತಿತ್ತು ಮಳೆಗಾಲದಲ್ಲಿ. ಏನ್ ಗೊತ್ತಾ, ಫುಲ್ ನದಿ ನೀರು ಆಚೆ ಕಡೆ ಈಚೆ ಕಡೆ ಎರಡು ಕೂಡ ನದಿ ನೀರು ಇದ್ರಿಂದ ಫುಲ್ ನೀರು ಇರ್ತಿತ್ತು. ಹಾಗೆ ನೋಡಿ ಇದು ನಮ್ಮ ಅಜ್ಜಿ ಮನೆಯ ಹಿಂದಿನ ಸೈಡ್ ಅಲ್ಲ, ರೈಟ್ ಸೈಡ್ ಆಯ್ತಾ. ಇಲ್ಲಿ ಒಂದು ದನದ ಕೊಟ್ಟಿಗೆ ನೋಡಿ, ಇದು ನನ್ನ ಅಜ್ಜಿ ಆಯ್ತಾ. ಅವರು ಅಳ್ತಿದ್ದಾರೆ, ಅಂದ್ರೆ ಅವರ ಮನೆ ಅಲ್ವಾ, ಸೊ ಹಾಗಾಗಿ ಅವ್ರಿಗೆ ತುಂಬಾ ಬೇಸರ ಆಗ್ತಿದೆ ಆಯ್ತಾ ಅವರ ಮನೆಯನ್ನು ನೋಡುವಾಗ. ನನ್ ಮನೆ ನನ್ ಮನೆ ಅಂತ ಹೇಳ್ತಿದ್ದ ಇದ್ರು ಪಾಪ. ಅಂದ್ರೆ ಅವ್ರದ್ದು ಹುಟ್ಟಿ ಬೆಳೆದಿರುವಂತ ಮನೆ ಆದ್ರಿಂದ ಅವರ ಮನಸ್ಸಿಗೂ ಸ್ವಲ್ಪ ಬೇಜಾರಿರುತ್ತಲ್ಲ, ಸೊ ಹಾಗೆ ಮನೆ ಮಾತ್ರ. ಮತ್ತೆ ಇವಾಗ ಏನ್ ಗೊತ್ತಾ, ಎಲ್ಲ ಮನೆಯೆಲ್ಲ ಇದು ಸೇಲ್ ಆಗಿದೆ ಆಯ್ತಾ ಬೇರೆಯವರಿಗೆ. 4 ಜನ ಹುಡುಗರು, 5 ಮಂದಿ ಹುಡುಗಿರೇನೋ ಇದ್ದಾರೆ ಅಜ್ಜಿಗೆ ಮಕ್ಕಳು. ಅವರೆಲ್ಲ ಅವರವರ ಹಸ್ಬೆಂಡ್ ಮನೆಯಲ್ಲಿ, ಹಾಗೇನೆ ಬಾಯ್ಸ್ ಎಲ್ಲ ಅವರವರ ಹೆಂಡತಿ ಮಕ್ಕಳ ಜೊತೆ ಸೆಟ್ಲ್ ಆಗಿದ್ದಾರೆ ಅಲ್ಹಮ್ದುಲಿಲ್ಲ. ಇದೆಲ್ಲ ಅದು ಮನೆಯದ್ದು ರೂಮ್ ಆಯ್ತು, ಎಲ್ಲ ಕಿಟಕಿ ಎಲ್ಲ ಹೋಗಿದೆ, ನೋಡುವಾಗ್ಲೇ ಒಂಥರ ಬೇಜಾರಾಗುದು. ಅಂದ್ರೆ ತುಂಬಾ ಇಯರ್ ಆಯ್ತಲ್ವಾ, ಸೊ ಹಾಗಾಗಿ ವರ್ಷ ಹೋದಂತೆ ಮನೆ ಇದಾಗ್ತಾ ಹೋಗ್ತಾ ಹಾಳಾಗ್ತಾ ಹೋಗುತ್ತಲ್ಲ, ಸೊ ಹಾಗಾಗಿ ಆಯ್ತಾ. ತಾಯಿಯ ಅಣ್ಣ ಮತ್ತೆ ತಮ್ಮಂದಿರೆಲ್ಲ ಇದ್ದಾರೆ, ಅವರ ಹೆಂಡತಿರೆಲ್ಲ ಇದ್ದಾರೆ ಆಯ್ತಾ. ಅವರೆಲ್ಲ ತುಂಬಾ ಒಳ್ಳೆಯವರು, ಅಂದ್ರೆ ನಮ್ ಜೊತೆ ತುಂಬಾ ಕ್ಲೋಸ್ ಆಯ್ತಾ, ತುಂಬಾ ಒಳ್ಳೆ ಜನರು ಅಂತ ಹೇಳಿದ್ರೆ ನಾವಂದ್ರೆ ಅವರಿಗೆ ತುಂಬಾ ಪ್ರೀತಿ, ಅವರಂದ್ರೆ ನಮಗೆ ತುಂಬಾ ಪ್ರೀತಿ, ತುಂಬಾ ಕ್ಲೋಸ್ ಅಲ್ಲಿ ಇದ್ವಿ ಆಯ್ತಾ. ಇವಾಗೂ ಕೂಡ ಹಾಗೇನೆ ಇದ್ದೇವೆ. ಅವರ ಮಕ್ಳಿಗೆಲ್ಲ ಸ್ವಲ್ಪ ಎಜುಕೇಶನ್ ಹಾಗೆ ಹೀಗೆ ಅಂತ ಹೇಳಿ ಸ್ವಲ್ಪ ಬೇರೆ ಬೇರೆ ಅವ್ರು ಸೆಟ್ಲ್ ಆಗಿರೋದಷ್ಟೇ. ಇಲ್ಲಿ ನೋಡಿದ್ದು ಬ್ಯಾಕ್ ಸೈಡ್ ಆಯ್ತಾ, ಇದು ಕಿಚನ್ ಸೈಡ್ ನನ್ನ ಅಜ್ಜಿ ಮನೆದು. ನಾವೆಲ್ಲ ಇಲ್ಲಿ ಬಂದು ಕೂತ್ಕೊಳ್ತಿದ್ವಿ.
ಚಾ ಮಾಮಿ ಇದೆಯಲ್ಲ, ಅಣ್ಣನ ಹೆಂಡತಿ, ತಾಯಿಯ ಅಣ್ಣನ ಹೆಂಡತಿ ಚಾಯ್ ಎಲ್ಲ ಇಟ್ಟರೆ ಇದು ಹಾಲಿತ್ತಾಯ್ತಾ, ಫುಲ್ ಚಾಯ್ ಎಲ್ಲ ಇಡ್ತಾ ಇದ್ರು ನಮಗೆಲ್ಲ. ಇಲ್ಲಿ ಬಂದು ಇಡ್ತಿದ್ರು, ನಾವಿಲ್ಲಿ ಕುತ್ಕೊಂಡು ಕುಡಿತಾ ಇದ್ವಿ. ತುಂಬಾ ಖುಷಿ ಆಗ್ತಿತ್ತು ಇಲ್ಲಿ ಅಜ್ಜಿ ಮನೆಗಂತ ಹೇಳಿದ್ರೆ. ನೋಡಿ ಮರದಲ್ಲಿ ನೋಡಿ ಅಂತ ಎಷ್ಟು ಅಂಬಟೆ ಇದೆ ಅಂತ ಹೇಳಿ ಹಣ್ಣಾಗಿತ್ತಾಯ್ತಾ, ತಿನ್ಲಿಕ್ಕೆ ಒಂಥರ ಟೇಸ್ಟ್ ಬೇರೆನೇ ಇತ್ತು. ನಾನು ಸ್ವಲ್ಪ ತಗೊಂಡು ಕೂಡ ಬಂದೆ, ಅಜ್ಜಿ ಹತ್ರ ಹೇಳಿದೆ ನಾನು ತಗೊಂಡು ಬಂದೆ, ನಂಗೆ ಅಷ್ಟು ಇಷ್ಟ ಆಯ್ತು ಅಂತ ಹೇಳಿ. ತುಂಬಾ ಖುಷಿ ಆಗ್ತಿತ್ತು. ಇಲ್ಲಿ ಎಲ್ರು ಕೂಡ ಇಲ್ಲಿಗೆ ಶನಿವಾರ ಭಾನುವಾರ ಆಗ್ಲಿಕ್ಕೆ ಗೊತ್ತಿಲ್ಲ, ಎಲ್ರು ಕೂಡ ಓಡಿ ಬಂದಾಯ್ತು ಅಜ್ಜಿ ಮನೆಗೆ ಹೋಗುದು, ನಾವು ಬಂಗಾಡಿಗೆ ಹೋಗುದು ಬಂಗಾಡಿಗೆ ಹೋಗುದು ಅಂತ ಹೇಳಿ. ಅಷ್ಟು ಇಷ್ಟ ಅಜ್ಜಿ ಮನೆಗೆ ಹೋಗುದು ಅಂತ ಹೇಳಿದ್ರೆ. ಇವಾಗ ಹೋಗ್ಲಿಕ್ಕೆ ಆಗುದಿಲ್ಲ. ಅವತ್ತೆಲ್ಲ ನಾವು ಶನಿವಾರ ಭಾನುವಾರ ಬಂದ್ರೆ ಸಾಕು ಅಜ್ಜಿ ಮನೆಗೆ ಓಡ್ತಾ ಇದ್ವಿ ಆಯ್ತಾ. ಏನು ಇದ್ರು ಕೂಡ ಆಸ್ತಿ ಏನಿದ್ರು ಕೂಡ ನಮ್ಮ ನಮ್ಮ ಟೈಮ್ ಹೇಗಿರುತ್ತಂತ ಹೇಳಲಿಕ್ಕೆ ಆಗುದಿಲ್ಲಲ್ಲ, ನಮ್ಮ ನಮ್ಮ ಲೈಫ್ಗೆ ಸೆಟ್ಲ್ ಆಗಿರ್ಬೇಕಷ್ಟೇ. ಹಾಗೆ ನೋಡಿ ಇಲ್ಲಿ ನಾನಿಲ್ಲಿ ಅಂಬಟೆ ತಿಂತಾ ಇದ್ದೇನೆ, ಹಣ್ಣಾಗಿರುವಂತ ಅಂಬಟೆ ಆಯ್ತಾ. ನಾವು ನನ್ನ ಕಸಿನ್ ಇದು ರಿಕ್ಷಾದಲ್ಲಿ ಬಂದಿರೋದು ಇಲ್ಲಿಗೆ, ನನಗೆ ನನ್ನ ಮನೆಗೆ ಹೋಗ್ಲಿಕ್ಕೆ ಇತ್ತು. ಸೊ ಹಾಗಾಗಿ ತುಂಬಾ ಚೆನ್ನಾಗಿತ್ತು. ಹಾಗೇನೆ ಇಲ್ಲಿ ನೆಲ್ಲಿಕಾಯಿ ಇದೆ, ಪುನಾರ ಪುಳಿ ಇದೆ, ಹಾಗೇನೆ ಏನು ಗೊತ್ತಿಲ್ಲ ಎಲ್ಲ ಐಟಮ್ ಕೂಡ ಇತ್ತು. ಮೊದಲೆಲ್ಲ ಮಾಮಿ ಅವರಿದ್ರಲ್ಲ, ಅನ್ನ ತಾಯಿಯ ಅಣ್ಣನ ಹೆಂಡತಿ ಅವರೆಲ್ಲ ತುಂಬಾ ಕೃಷಿ ಮಾಡ್ತಿದ್ರು. ಕುಕುಂಬರ್, ತರಕಾರಿ ಎಲ್ಲ ಐಟಮ್ ಕೂಡ ಇಲ್ಲಿ ಮಾಡ್ತಾ ಇದ್ರು ಆಯ್ತಾ. ಇದು ನನ್ನ ಅಜ್ಜಿ ಮನೆಯ ಒಂದು ನೋಟ ಆಯ್ತಾ, ಈ ತರ ಇದೆ ಅಂತ ಹೇಳಿ. ತುಂಬಾ ಚೆನ್ನಾಗಿದೆ ನೋಡ್ಲಿಕ್ಕೆ. ಇವಾಗ ಮಣ್ಣೆಲ್ಲ ಹಾಕಿ ಲೆವೆಲ್ ಹಾಕಿದೆ ಅಂತ ನಾನು ಹೇಳಿದಲ್ಲ, ಮೊದ್ಲೆಲ್ಲ ಹಾಗೆಲ್ಲ. ಇಲ್ಲಿ ಒಂದು ಈ ಬಾವಿ ಇದೆಯಲ್ಲ, ಇದ್ರ ಪಕ್ಕದಲ್ಲಿ ಒಂದು ನದಿ ಇತ್ತು. ಹಾಗೇನೆ ರೈಟ್ ಸೈಡ್ ಅಲ್ಲಿ ಒಂದು ದೊಡ್ಡ ನದಿ ಇತ್ತು ಆಯ್ತಾ. ಎರಡು ಸೈಡ್ ಅಲ್ಲಿ ಕೂಡ ನದಿ ಇತ್ತು. ಇಲ್ಲಿ ಎಲ್ಲ ಉಂಟಲ್ಲ ಗದ್ದೆ ಇತ್ತಾಯ್ತಾ. ಈ ಪ್ಲೇಸ್ ಕಾಣ್ತಾ ಇದೆಯಾ ನಿಮಗೆ, ಈ ಮಣ್ಣು ಹಾಕಿರುವಂತದ್ದು? ಇಲ್ಲಿ ಎಲ್ಲ ಫುಲ್ ಗದ್ದೆ ಇತ್ತು. ಮತ್ತೆ ತೆಂಗಿನ ಮರ ಕೂಡ ತುಂಬಾ ಇತ್ತಾಯ್ತಾ, ಅದೆಲ್ಲ ಹೋಗಿದೆ ಇವಾಗ. ಅಂದ್ರೆ ಬಿಸಿಲಲ್ವಾ, ಬಿಸಿಲಾದ್ರಿಂದ ಮಳೆ ನಿಂತ್ರೆ ಮತ್ತೆ ಬಿಸಿಲು ಬರುದಲ್ಲ, ಅವಾಗ ಅದು ಫುಲ್ ಯಾವತ್ತೂ ಅದು ಸತ್ತೋಗಿದೆ ಅಂತ ಅನ್ಕೊಳ್ಬಹುದು ಮರ ಎಲ್ಲ. ಈ ಸ್ವಲ್ಪ ಮರ ಏನೋ ಇದೆ, ಮತ್ತೆ ಗದ್ದೆಲ್ಲ ಫುಲ್ ಹೋಗಿದೆ, ಮಣ್ಣೆಲ್ಲ ಹಾಕಿ ಲೆವೆಲ್ ಹಾಕಿದ್ದಾರೆ. ಇಲ್ಲಿ ಈ ಸೈಡ್ ಅಲ್ಲಿ ಎಲ್ಲ ಕಾಡು ತರ ಇತ್ತಾಯ್ತಾ. ಕಟ್ಟಿಗೆಲ್ಲ ನಾವು ತರ್ಲಿಕ್ಕೆ ಹೋಗ್ತಾ ಇದ್ವಿ ಇಲ್ಲಿ. ಇಲ್ಲಿ ಅಂದ್ರೆ ತಾಯಿ ಅಜ್ಜಿ ಮನೆಯಲ್ಲಿ ಅಜ್ಜಿ ನೋಡಿ ನೋಡ್ತಾ ಇದ್ದಾರೆ. ಬೇವು ಸೊಪ್ಪೆಲ್ಲ ಇಲ್ಲಿ ಹಾಕ್ತಾ ಇತ್ತು ತುಂಬಾ, ನಮಗೆಲ್ಲ ತುಂಬಾ ಇಷ್ಟ. ನನ್ನ ಮನೆಯಲ್ಲಿ ಮೊನ್ನೆ ತನಕ ಇತ್ತಾಯ್ತು ಈ ಬೇವು ಸೊಪ್ಪಿನ ಗಿಡ, ಇಲ್ಲಿಂದ ತಗೊಂಡೋದದ್ದು. ದೊಡ್ಡಪ್ಪನ ಮಕ್ಕಳೆಲ್ಲ ಇದ್ರಾಯ್ತು ಇಲ್ಲಿ. ನಾನು ಸ್ವಲ್ಪ ಟೈಮ್ ಇಲ್ಲಿದ್ದೆ ಅಲ್ವಾ, ನನಗೆ ಮತ್ತೆ ಅವರಿಗೆ ತುಂಬಾ ಜಗಳ ಆಗ್ತಿದ್ದದ್ದು. ನನಗೆಲ್ಲ ಹೊಡಿಯೋದು, ನಾನು ಅವರಿಗೆ ಹೊಡಿಯೋದು. ಮತ್ತೆ ಇಲ್ಲಿ ನಾಯಿ ಎಲ್ಲ ಇತ್ತಾಯ್ತಾ, ನಾಯಿ ಬೆಕ್ಕೆಲ್ಲ ಇತ್ತು. ಇವಾಗ ಏನಿಲ್ಲ, ದನ ಕರು ಎಲ್ಲ ಇತ್ತು, ಇವಾಗ ಏನಿಲ್ಲ ಆಯ್ತಾ. ಅಲ್ಲಿ ನೋಡಿ ಅವರೆಲ್ಲ ಪಾತ್ರೆ ಎಲ್ಲ ಇಟ್ಟದ್ದು ಹಾಗೇನೆ ಇದೆ, ಮತ್ತೆ ಅವರ ಡ್ರೆಸ್ ಕೂಡ ಹಾಗೇನೆ ಇದೆ ಆಯ್ತಾ. ಪಾಪ ಅಂದ್ರೆ ಇಲ್ಲಿ ಮತ್ತೊಬ್ರು ಇದ್ರಾಯ್ತಾ, ನನ್ನ ಅಣ್ಣ ಅಜ್ಜನ ಅಂದ್ರೆ ತಾಯಿಯ ತಂದೆ ಇದ್ದಾರಲ್ಲ, ನನ್ನ ಅಜ್ಜನ ತಮ್ಮ ಮತ್ತೆ ತಮ್ಮನ ಹೆಂಡತಿ ಎಲ್ಲ ಇದ್ರು. ಅವರೇನಾದದ್ದು ಗೊತ್ತಾ, ತಾಯಿಯ ತಮ್ಮನ ಹೆಂಡತಿ ಲಾಸ್ಟ್ ಟೈಮ್ ತೀರಿ ಹೋದ್ರು. ಸೊ ಹಾಗಾಗಿ ಎಲ್ರು ಕೂಡ ಅಲ್ಲಿಂದ ಹೋದ್ರಾಯ್ತಾ, ತೋಟ ಎಲ್ಲ ಮಾರಿ ಹೋದದ್ದು. ಸೊ ಹಾಗಾಗಿ ಇಲ್ಲಿ ಮಾಮಿ ಅವರೊಬ್ರೆ ಅಲ್ವಾ, ತಾಯಿ ಅಣ್ಣನ ಹೆಂಡತಿ ಅವರೊಬ್ರೇ ಇರೋದು ಅಂತ ಹೇಳಿ. ಮಕ್ಕಳೆಲ್ಲ ಮ್ಯಾಂಗ್ಳೂರಲ್ಲಿದ್ರು, ಮತ್ತೆ ಇಬ್ರು ಸೌದಿ ದುಬೈ ಅಲ್ಲೆಲ್ಲ ಇದ್ರು. ಸೊ ಹಾಗಾಗಿ ಅವರೊಬ್ರೆ ಅಂತೇಳಿ ಅವ್ರು ಕೂಡ ಹೋದದ್ದಾಯ್ತಾ. ಅಂದ್ರೆ ಅಜ್ಜಿ ಅಂತಲ್ಲ, ಅಜ್ಜಿ ಅಜ್ಜಿ ಮಕ್ಕಳ ಜೊತೆ ಇರ್ತಾರೆ. ಸ್ವಲ್ಪ ಸ್ವಲ್ಪ ಟೈಮು ಒಬ್ಬೊಬ್ರು ಮಕ್ಕಳ ಜೊತೆ ಇರ್ತಾರೆ ಆಯ್ತಾ. ಸೊ ಹಾಗಾಗಿ ಹಾಗೆ ನಾವು ಅದರ ಪಕ್ಕದಲ್ಲಿ ಒಂದು ಮನೆ ಇದೆ, ಅಲ್ಲಿಗೆ ನಾವು ಹೋದ್ವಿ ಆಯ್ತಾ. ಅಜ್ಜಿ ಅವ್ರದ್ದು ನೇಬರ್, ಚಿಕ್ಕವರಿರುವಾಗೆಲ್ಲ ಹೋಗ್ತಾ ಇದ್ದದ್ದು ಎಲ್ಲ ಇವರ ಮನೆಗೆ. ಇವರ ಮನೆಯಲ್ಲಿ ನೇರಳೆಲ್ಲ ಇರ್ತಿತ್ತು. ನಾವು ಸಣ್ಣವರಿರುವಾಗ ಕೊಯ್ಲಿಕ್ಕೆಲ್ಲ ಹೋಗ್ತಾ ಇದ್ವಿ ಅವರ ಮನೆಗೆ. ತುಂಬಾ ಚೆನ್ನಾಗಿರ್ತಿತ್ತು ಆಯ್ತಾ. ಇಲ್ಲಿ ಫುಲ್ಲು ತೋಟ ಅಂತ ಹೇಳಿದ್ರೆ ಫುಲ್ಲು ತೋಟ ಆಯ್ತಾ. ಏನ್ ಬೇಕಾದ್ರೂ ಇಲ್ಲಿ ಸಿಗುತ್ತೆ. ನಾವು ಎಲ್ಲಿಗೆಲ್ಲೋ ಹೋಗಿ ಎಲ್ಲಿಗೆಲ್ಲೋ ಬರ್ತಾ ಇದ್ವಿ.
ನನ್ಕ್ರೆ ಬುಲ್ಕ್ರೆ ದಾನಕ್ಕ ಎಂಚುಲ್ಲಾರೆ ನಾಯುಂಡ.
ಹಾಗೆ ನಾವು ಅಲ್ಲಿಗೆ ಹೋಗಿ ಮತ್ತೆ ಬಂದ್ವಿ ನಾವು ಮತ್ತೆ ಅಜ್ಜಿ ಮನೆಗೆ. ಇನ್ನು ನಾವು ಹೋಗುದು ನನ್ನ ಮನೆಗೆ ಆಯ್ತಾ. ಹಾಗೆ ಲಾಸ್ಟ್ ವಿಡಿಯೋದಲ್ಲಿ ನಿಮ್ಮ ಜೊತೆ ಹೀಗೆ ತೋರಿಸುವಂತೆ ಆಯ್ತು. ಅಜ್ಜಿ ಮನೆ, ದನದ ಕೊಟ್ಟಿ, ಕೋಳಿ ಸಾಕ್ತಿರುವಂಥದ್ದು ಪ್ಲೇಸ್ ಎಲ್ಲವೂ ಕೂಡ ಇಲ್ಲಿ ಇತ್ತಾಯ್ತಾ. ತುಂಬಾ ಚೆನ್ನಾಗಿತ್ತು. ಇಲ್ಲಿಗೆ ಬರೋದಂತ ಹೇಳಿದ್ರೆ ನಾ ಹೇಳಿದಲ್ಲ ತುಂಬಾ ಖುಷಿ ಅಂತ ಹೇಳಿ. ಮಾಮಿಯವರೆಲ್ಲ ಇರ್ತಿದ್ರು ಆಯ್ತಾ. ಅಂದ್ರೆ ತಾಯಿಯ ಅಣ್ಣ ಮತ್ತೆ ತಮ್ಮನವರ ಹೆಂಡತಿ, ಹಾಗೇನೆ ತಾಯಿಯ ಅಕ್ಕ ತಂಗಂದಿರಲ್ಲ. ತಾಯಿಯ ಫ್ಯಾಮಿಲಿ ತುಂಬಾ ಕ್ಲೋಸ್ ಆಯ್ತಾ ನಮ್ಮ ಜೊತೆ. ನಾವಂದ್ರೆ ತುಂಬಾ ಇಷ್ಟ ಅವ್ರಿಗೆ, ಅವರಂದ್ರೆ ನಮಗೆ ತುಂಬಾ ಇಷ್ಟ. ತಾಯಿಯ ಫ್ಯಾಮಿಲಿ ಒಂಥರ ಡೀಸೆಂಟ್ ಆಯ್ತಾ. ಎಲ್ರ ಥರ ಎಲ್ಲ ಒಂಥರ ಗಲಾಟೆ ಮಾಡುವಂಥದ್ದು, ಬೈಗೊಳ್ಳುವಂಥ ಆ ಥರ ಏನಿಲ್ಲ, ತುಂಬಾ ಕ್ಲೋಸ್ ಆಯ್ತಾ. ಸೊ ಇವತ್ತಿನ ವ್ಲಾಗ್ ಇಷ್ಟೇನೆ.